ತಡರಾತ್ರಿ ಸುರಿದ ಮಳೆಗೆ ಮಾನ್ವಿ ಪಟ್ಟಣದ ಸಿಂಧನೂರು ರಾಜ್ಯ ಹೆದ್ದಾರಿ ಸಂಚಾರಕ್ಕೆ ಅಡಚಣೆ ಉಂಟಾಯಿತು. ಮಾನ್ವಿ ಪಟ್ಟಣದಲ್ಲಿ ತಡರಾತ್ರಿ ಸುರಿದ ಭಾರೀ ಮಳೆಯಿಂದ ಸಣ್ಣಪುಟ್ಟ ಹಳ್ಳಕೊಳ್ಳಗಳು ತುಂಬಿ ಹರಿದು ಮಾನ್ವಿಯಿಂದ ಸಿಂಧನೂರು ತೆರಳುವ ಮಾರ್ಗದ ರಾಜ್ಯ ಹೆದ್ದಾರಿಯ ಕಾಮಗಾರಿ ಪ್ರಗತಿಯಲ್ಲಿದ್ದು ಸಂಚಾರಕ್ಕೆ ಅಡಚಣೆ ಉಂಟಾಯಿತು. ನಂತರ ಸ್ಥಳಕ್ಕೆ ಆಗಮಿಸಿದ ರಾಜ್ಯ ಹೆದ್ದಾರಿ ಕಾಮಗಾರಿಯ ಟೆಂಡರ್ದಾರರಾದ ಭರತ್ ವಾಣಿಜ್ಯ ಪ್ರೈವೇಟ್ ಲಿಮಿಟೆಡ್ ಇವರು ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು.
ಫೋಟೋ ಬರ್ತಾವ.
ಸಿಗಾಕೊಂಡ್ಬಿಟ್ಟದಲ್ಲಿ ಈ ಮಳೆಗಾಲದಾಗ ಮಾಡ್ಬೇಕು, ಹೌದಿಲ್ಲ.
ಹಾಂ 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 ಹಾಂ, ನಡಿ ನಡಿ, ಹೋಗೋಣ ನಡಿ, ಸಾಕಿರ್ಲಿ.